ಇದೇ ಶನಿವಾರ 20 ಮತ್ತು 21ರಂದು ರಾಷ್ಟ್ರಮಟ್ಟದ ಕರಾಟೆ ಸ್ಪರ್ಧೆಯನ್ನ ದಿವ್ಯ ಕ್ಷೇತ್ರ ಹರಿಹರಪುರದಲ್ಲಿ ಆಯೋಜಿಸಲಾಗಿದೆ ಎಂದು ಆಯೋಜಕರಾದ ವಾಮನ್ ಪಾಲನ್ ತಿಳಿಸಿದ್ದಾರೆ. ಹೌದು, ಕಳೆದ 2 ವರ್ಷಗಳಿಂದ ಕೊಪ್ಪ ತಾಲೂಕಿನಲ್ಲಿ ಕರಾಟೆ ತರಬೇತಿ ನಡೆಸುತ್ತಿದ್ದು, ಕಳೆದ ವರ್ಷ ರಾಜ್ಯ ಮಟ್ಟದಲ್ಲಿ ಸ್ಪರ್ಧೆ ಆಯೋಜಿಸಲಾಗಿತ್ತು. ಈ ಬಾರಿ ಹರಿಹರಪುರದ ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ರಾಷ್ಟ್ರಮಟ್ಟದ ಕರಾಟೆ ಸ್ಪರ್ಧೆಯನ್ನ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಆಯೋಜಿಸಲಾಗಿದೆ. ಸುಮಾರು 1000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದು, ಈ ಭಾಗದ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗಲಿ ಎಂಬ ಕಾರಣದಿಂದಾಗಿ ದಿವ್ಯಕ್ಷೇತ್ರ ಹರಿಹರಪುರದಲ್ಲಿ ಇದೇ ಶನಿವಾರ 20 ಮತ್ತು 21ರಂದು ರಾಷ್ಟ್ರಮಟ್ಟದ ಕರಾಟೆ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ ಎಂದು ವಾಮನ್ ಪಾಲ್ ತಿಳಿಸಿದರು.
ಸುಮಾರು 2 ವರ್ಷಗಳಿಂದ ಈ ಕೊಪ್ಪ ತಾಲೂಕಲ್ಲಿ ಕರಾಟೆ ಕ್ಲಾಸ್ಗಳನ್ನು ನಡೆಸ್ತಾ ಬಂದಿದ್ವಿ. ಹೋದ ವರ್ಷ ರಾಜ್ಯ ಮಟ್ಟದ ಸ್ಪರ್ಧಾಕೂಟ ನಮ್ಮ ಸಂಸ್ಥೆ ಕೊಪ್ಪದಲ್ಲಿ ನಡೆಸಿಕೊಟ್ಟಿದ್ದೀವಿ. ಈ ವರ್ಷ ಒಂದು ರಾಷ್ಟ್ರಮಟ್ಟದ ಸ್ಪರ್ಧಾಕೂಟವನ್ನು ನಡೆಸಲು ಒಂದು ಅವಕಾಶ ನಮ್ಮ ಈ ಹರಿಹರಪುರ ಮಠದಲ್ಲಿ ಒಂದು ಅವಕಾಶ ಸಿಕ್ಕಿದೆ. ಸ್ವಾಮೀಜಿಯ ಆಶೀರ್ವಾದದೊಂದಿಗೆ ನಮ್ಮ ರಾಷ್ಟ್ರಮಟ್ಟ ಸ್ಪರ್ಧಾಕೂಟ ಇದೇ ಬರುವ ಶನಿವಾರ 20 ಮತ್ತು 21 ತಾರೀಕಿನಂದು ನಡೆಯಲಿದೆ. ಸುಮಾರು 1000ಕ್ಕೆ ಮಿಕ್ಕಿ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ವಿದ್ಯಾರ್ಥಿಗಳು ಈ ಹರಿಹರಪುರ ಮಠದಲ್ಲಿ ನಡೆಯುವಂಥ ರಾಷ್ಟ್ರಮಟ್ಟ ಸ್ಪರ್ಧಾಕೂಟಕ್ಕೆ ಬರ್ತಾ ಇದ್ದಾರೆ. ಹಾಗೆಯೇ ನಮ್ಮ ಈ ಬಾಳೆನೂರಾಗಿರ್ಬೋದು, ಎನ್.ಆರ್. ಪುರ, ಹರಿಹರಪುರ, ಜೈಪುರ, ಆ ಎಲ್ಲ ಭಾಗಗಳಲ್ಲಿ ನಮ್ಮ ಕರಾಟೆ ತರಗತಿ ನಡೆಸ್ತಾ ಇದೆ. ಹಾಗಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶವನ್ನು ದೊರಕಲಿ ಅಂತೇಳಿ ರಾಷ್ಟ್ರಮಟ್ಟದ ಸ್ಪರ್ಧಾಕೂಟವನ್ನು ನಾವು ಏರ್ಪಡಿಸ್ತಿದ್ವಿ ನಮ್ಮ ಸಂಸ್ಥೆಯ ಮುಖಾಂತರ. ಈ ಭಾಗದಲ್ಲಿ ಈಗ ಇವೆಂಟ್ ತುಂಬ ಇದೆ. ಕುಮಿಟೆ ಆಗಿರ್ಬೋದು, ಕಟ ಆಗಿರ್ಬೋದು, ಇದೆಲ್ಲ ಈ ಭಾಗದ ವಿದ್ಯಾರ್ಥಿಗಳಿಗೆ ಇದು ಹೊಸದಾಗಿ ಮಾಡುವಂಥ ಸ್ಪರ್ಧಾಕೂಟ. ಯಾಕಂದರೆ ಇದುವರೆಗೆ ಅವ್ರಿಗೆ ಗೊತ್ತಿಲ್ಲ. ಈ ಭಾಗದಲ್ಲಿ ಮೊದಲನೇ ಬಾರಿ ನಡೆಯುವಂಥ ರಾಷ್ಟ್ರಮಟ್ಟ ಸ್ಪರ್ಧಾಕೂಟ. ಹಾಗಾಗಿ ಈ ಇದರಲ್ಲಿ ರಾಜ್ಯದ ಚಾಂಪಿಯನ್ಶಿಪ್ ನಡೆದಂಥ ಹಲವಾರು ಗ್ರ್ಯಾಂಡ್ ಚಾಂಪಿಯನ್ ಪಡೆದಂಥ ವಿದ್ಯಾರ್ಥಿಗಳು ಈ ಸಮಾರಂಭ ಆಗಮಿಸ್ತಿದ್ದಾರೆ. ಅವರಿಗೆ ಕೂಡ ಈ ರಾಜ್ಯ ಗ್ರ್ಯಾಂಡ್ ಚಾಂಪಿಯನ್ಶಿಪ್ಪನ್ನು ಇಟ್ಟಿದ್ದೇವೆ. ಕೆಟಗರಿ 16 ಇಯರ್ಸ್ ಕೆಳಪಟ್ಟವರಿಗೆ, 16 ಎಬೋ ವಿದ್ಯಾರ್ಥಿಗಳಿಗೆ ನಾವು ಇಟ್ಟಿದ್ದೇವೆ. ಅದು ಮೊದಲನೇ ಬಾರಿ ಈ ಭಾಗದಲ್ಲಿ ನಡೆಯುವಂಥದ್ದು. ಕರಾಟೆಯ ಸ್ಪರ್ಧಾಕೂಟವನ್ನು ನಾನು ರಾಷ್ಟ್ರಮಟ್ಟದಲ್ಲಿ ನಡೆಸುವಂಥ ಸ್ಪರ್ಧಾಕೂಟ ಹಿರಿಯರ ಆಶೀರ್ವಾದದೊಂದಿಗೆ ನಮ್ಮ ದಿವ್ಯಕ್ಷೇತ್ರ ಹರಿಹರಪುರ ಪರಮಪೂಜ್ಯ ಶಂಕರಾಚಾರ್ಯ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಈ ಸಮಾರಂಭ ನಡೀತಾ ಇದೆ. ನಮ್ಗೆ ಖುಷಿಯಾಗುತ್ತೆ. ಈ ಭಾಗದಲ್ಲಿ ಒಂದು ರಾಷ್ಟ್ರಮಟ್ಟ ಸ್ಪರ್ಧಾಕೂಟ ನಡೆಸಿಕೊಂಡು ನಮ್ಮ ಮಕ್ಕಳಿಗೆ ಕೂಡ ಒಂದು ಅವಕಾಶ. ಹಾಗಾಗಿ ತಾವೆಲ್ಲರೂ ಬಂದು ನಮ್ಮ ಈ ಸಮಾರಂಭಕ್ಕೆ ಆಶೀರ್ವಾದ ಮಾಡಬೇಕಾಗಿ ಕೇಳಿಕೊಳ್ತಿದ್ದೇವೆ.